ಆಸ್ತಿ ಆಸೆಗೆ ದಲಿತರನ್ನು ಹಿಂಸೆ ಮಾಡಿ ನ್ಯಾಯಾಲಯಕ್ಕೆ ಮಣ್ಣು ಎರಚಿದ ಕೃಷ್ಣಮೂರ್ತಿ. ಹೌದು, ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಅನವಟ್ಟಿ ಹೋಬಳಿಯ ಬೆಟ್ಟದ ಕುರ್ಲಿ ಎಂಬ ಗ್ರಾಮದಲ್ಲಿ ದಲಿತ ವಯಸ್ಸಾದ ಹೆಣ್ಣು ಮಗಳಿಗೆ ಅದೇ ಊರಿನ ಮೇಲುಜಾತಿ ಎಂಬ ಕಾರಣಕ್ಕೆ ಪ್ರತಿನಿತ್ಯ ನರಕ ತೋರಿಸಿದ್ದಾನೆ. ಈ ಕಾಳಮ್ಮ ಎಂಬ ತಂದೆಯ ಆಸ್ತಿಯನ್ನು ಕಬಳಿಸಲು ಅವರಿಗೆ ಕೊಡಬಾರದ ಕಷ್ಟ ಕೊಟ್ಟು ಅವರನ್ನ ಪ್ರತಿನಿತ್ಯ ನರಕ ತೋರಿಸುತ್ತಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ಇರುವುದು. ಆದರೆ ಈ ಪ್ರಕರಣದ ನಕಲಿ ಕಾಳಮ್ಮ ಸೃಷ್ಟಿ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನ್ಯಾಯಾಲಯಕ್ಕೆ ವಂಚನೆ ಮಾಡಿದ್ದಾನೆ. ಸುಮಾರು ವರ್ಷಗಳಿಂದ ಹೋರಾಟ ಮಾಡುತ್ತಿರುವ ಕಾಳಮ್ಮ ಮನೆ ಹಿಂದೆ ಹತ್ತಾರು ಮರಗಳನ್ನು ಸಾಕಿದ್ದಳು. ಕಿಡಿಗೇಡಿಗಳು ಮಧ್ಯರಾತ್ರಿ ಮರಗಳನ್ನು ಕಡಿದು ಕದ್ದು ಸಾಗಿಸಿದ್ದಾರೆ. ಅರಣ್ಯ ಇಲಾಖೆಗೆ ಹೋದರೂ ಕೂಡ ಇವರಿಗೆ ನ್ಯಾಯ ದೊರಕಿಲ್ಲ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ದಲಿತ ಮಹಿಳೆಗೆ ನ್ಯಾಯ ಒದಗಿಸಲು ಕೆಲಸ ಮಾಡಬೇಕು ಎಂದು ನಮ್ಮ ವಾಹಿನಿಯ ಆಶಯವಾಗಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ಸಮಯ ನಮಸ್ಕಾರ ರೀ. ನಮಸ್ಕಾರ.
ಹ್ಮ್.
ನನಗೆ ಬಡವಿಗೆ ಬಾರಿ ಅನ್ಯಾಯ ಆಗತ್ತೆ ಸ್ವಾಮಿ. ಅದಕ್ಕೆ ಇದನ್ನೆಲ್ಲ ಕೇಳ್ಕೊಂತ ನಾನು ಕೋರ್ಟಿಗೆ ಹಾಕಿದ್ರು ಅಲ್ಲಿ ದುಡ್ಡು ಹಾಕಿ ಏನು ಮಾಡಕ್ ಕೊಡವಲ್ರ. ಮಂಡಲ್ನ ಹೋದ್ರು ಮಾಡ್ತಾ ಮಾಡ್ತೇವೆ ಅಂದ್ರೆ ಅಲ್ಲಿ ಹತ್ತು ಸಾವಿರ ರೂಪಾಯಿ ಕೊಟ್ರು ಏನು ಮಾಡ್ಲಿಲ್ಲ ಸ್ವಾಮಿ. ಹಿಂಗಾಗಿ ನನಗೆ ಬಡವಿ ಭಾರಿ ಅನ್ಯಾಯ ಆಗತೈತಿ. ಮನಿ ಇಲ್ಲ, ಮಠ ಇಲ್ಲ, ಒಂದು ಬಿಡಿಸ್ಲಾಗತ್ತಾನಿ. ಅದಕ್ಕೆ ಎಲ್ಲದು ನಿಮ್ಮಿಂದನೇ ನನಗೆಲ್ಲ ಸೌಕರ್ಯ ಆಗ್ಬೇಕು. ಇಲ್ಲೆಲ್ಲಿ ನನಗೆ ನ್ಯಾಯ ದೊರಕಿಲ್ಲ, ಇಂಥದ್ದು ಆಗ್ಬಿಟ್ಟತ್ ನನಗೆ.
ಏನ್ ವಿಷಯ ಏನಮ್ಮ? ಏನ್ ಅನ್ಯಾಯ ಆಗೈತೆ ನಿಮ್ಗೆ?
ಅದು ಹಿತ್ಲದ್ರಿ, ಹಿತ್ಲದ್ದು ಈ ಮನಿ ಬಿಡ್ಬೇಕು ಅಂತ ಹೇಳಕತ್ತೇನ್ರಿ ಅವ.
ಏನ್ ಸಮಸ್ಯೆ ಏನು?
ಹಿತ್ಲು ನನ್ನ ಸ್ವಾಧೀನ ಆಗೈತಿ, ಮನಿನು ನನ್ನ ಸ್ವಾಧೀನ ಆಗೈತಿ ಅಂತ ಹೇಳಕತ್ತೇನ.
ಯಾರವ?
ಬ್ರಾಹ್ಮಣ್ರಿ, ಕೃಷ್ಣಮೂರ್ತಿ ಲಕ್ಷ್ಮಣ ಇದ ಊರನ್ರಿ ಅವ.
ಹೆಸರೇನು ಅದು? ಯಾವ ಊರವರು?
ಹ್ಮ್ ಈ ಜಾಗ ನಮ್ ನಮ್ಮ ತಂದೆ ಹೆಸರಿಗೆ ಐತ್ರಿ.
ಈ ಜಾಗ ಯಾರ ಹೆಸರಿಗೆ ಐತಿ ಇದು? ಐತೆ.
ಹ್ಞೂನ್ರಿ.
ಎಷ್ಟು ಎಕರೆ ಐತಿ?
ಇದು ಒಂದ್ ಎಕರೆ ಎರಡ್ ಎಕರೆ ಐತ್ರಿ.
ಒಂದ್ ಗಂಟೆ ಕಡಿಮೆ ಎರಡ್ ಎಕರೆ ಐತಿ.
ಹ್ಮ್
ಏನ್ ಏನ್ ಸಮಸ್ಯೆ ಏನು?
ಇದು ಅದ ಕೋರ್ಟಿಗೆ ಹಾಕಿದ್ರೆ ಏನು ನಡಿಗೊಡವಲ್ರಿ. ಅವ್ರ ದುಡ್ಡು ತುಂಬೋದು, ಅವ್ರಂತೆ ಮಾಡ್ಕೊ ಬರೋದು. ಯಾವ ಲಾಯರ್ ನಿಟ್ರುನು ಒಂದ್ ಹತ್ತು ಮಂದಿ ಲಾಯರ್ ನಿಟ್ಟೇನ್ರಿ.
ಐತಿ.
ಹಿಂಗಾಗಿ ಹತ್ತು ಮಂದಿ ಲಾಯರ್ ಇಟ್ರುನು ಯಾವ್ದು ನನಗೆ ಏನು ನ್ಯಾಯ ಸಿಕ್ಕಿಲ್ರಿ ಅಲ್ಲಿ. ಹಂಗಾಗಿ ಮತ್ತ ಈಗ ಅಲ್ಲಿ ಕೋರ್ಟ್ ವಜೆ ಮಾಡಿ ತಂದು ಬಿಡ್ತಾರ್ರಿ. ಹಾ, ಮತ್ ನಿನ್ನೆ ಕೋರ್ಟ್ನ್ಯಾಗ ಅದು
ಏ ಕೋರ್ಟ್ನಾಗ ಏನಾತ? ನಿನ್ನೆ ಕೋರ್ಟ್ ಇತ್ತಂದಲ್ಲ, ಏನಾತ?
ಬೇರೆ ಕಡೆ.
ಬೇರೆ ಕಾಳಮ್ಮನ್ ತಗೊಬಂದ್ ನಿಲ್ಸಿದ್ರು ಸ್ವಾಮಿ. ಅಷ್ಟ್ರ ಮೇಲೆ ಮಧ್ಯಾಹ್ನ ಮತ್ತೆ ಇನ್ನೊಂದ್ ಸರಿ ಇಡ್ತೇವೆ ಅಂದ್ರು. ಇಡತ್ಗೆ ಮತ್ತ ನಾನು ಹೋಗಿ ನಿಂತ್ಕೊಂಡ್ ಜಡ ಸಾಹೇಬಿ ಕೈ ಮುಗಿದ್ ನಿಂತ್ಕೊಂಡ್, ಸ್ವಾಮಿ ನಾ ಕಾಲಾವಕಾಶ ಕೊಡ್ರಿ ಒಟ್ಟು, ನಾ ಲೆಕ್ಕಪತ್ರ ಹಾಜರು ಪಡಿಸ್ತೇನೆ ಅಂತ ಹೇಳಿ ಬಂದೆ.
ಅಂದ್ರೆ ನಿಮ್ಮ ಬದಲಾಗಿ ಕಾಳಮ್ಮ ಅಂತ ಬೇರೆ ಕರ್ಕೊಂಬಂದ್ರು.
ಬೇರೆ ಕರ್ಕೊ ಬಂದು ಈ ತರ ಮಾಡ್ತೀವಿ ಸ್ವಾಮಿ.
ಬೇರೆ ಕರ್ಕ.
ನಿಜವಾದ ಕಾಳಮ್ಮ ನೀವು.
ನಾವು.
ನಿಜ ನಾವು ನಿಜವಾದ ಕಾಳಮ್ಮ ನಾನ.
ಹ್ಮ್ ನಾನ ಎಷ್ಟು ವರ್ಷ ಹಾಕಿದೆ, ನಲ್ವತ್ತೈವತ್ತು ವರ್ಷ ಕೋರ್ಟ್ ಮೆಟ್ಲತ್ತೇನೆ ಸ್ವಾಮಿ. ಏನು ನನಗೆ ಮಾಡಾಕ್ ನನಗೆ ಏನು ಕೊಟ್ಟಿಲ್ಲ ಅವ್ರು, ನಿಂತದ್ ನನಗೆ ತಂದಾರ.
ಈ ಜಾಗ ನಿಮ್ಮ ಹೆಸರಿಗೆ ಇದ್ದಿದ್ದು ನಮ್ದು ಅಂತೇಳಿ ಅವ್ರು ವಾದ.
ಹ್ಮ್ ನಮ್ದು ನನ್ನ ಹೆಸರ್ಲೆ ಆಗೈತಿ ಅಂತ ಹೇಳ್ತಾನ.
ನಮ್ದಂತ
ಹ್ಮ್
ಮಾತಂಗ್ಯನ್ ಗುಡಿ ಇದು ಇದು ಬಾನ್ ಇದ್ದದ್ದು ಸತ್ಗಿ ಕಿತ್ಕೊ ಹೋಗ್ರಿ
ಕಿತ್ಕ ಹೋಗ್ರಿ ನೀವು ಅಂತ ಹೇಳಾಕತ್ಯಾನ.
ಅನ್ನಕತ್ಯಾರ.
ಹ್ಮ್ ಅದಕ್ಕ ನಾವ್ ಏನು ಮಾಡಿಲ್ಲ ಸ್ವಾಮಿ. ಅದಕ್ಕ ನಿಮ್ದಂತರ್ದ ಇದರಿಂದನ ಆಗ್ಬೇಕ್ ನಮಗೆ.
ಅಲ್ಲವ, ಈ ಗ್ರಾಮ ಪಂಚಾಯತ್ ಏನಂದ್ರು? ಗ್ರಾಮ
ಗ್ರಾಮ
ಅವ್ರು
ಪಂಚಾಯತಿ ಹೋಗಿದ್ರಿ ನೀವು?
ಗ್ರಾಮ ಪಂಚಾಯತ್ ಹೋಗಿದ್ವಿ, ಕಾಯ್ತಾ ಬದಲಾವಣೆಗೆ ಮಾಡಕ್ ಹೋಗಿದ್ವಿ ಸರ.
ಹ್ಮ್ ಹ್ಮ್
ಅವಾಗ ಹೋದಾಗ ಈಗ ಅಲ್ಲಿ ಮಡವಾಡ್ರಿಂದ ನಮಗೆ ತಡೆಗಟ್ಟಿದ್ರು.
ಹ್ಮ್ ಏನಂತ?
ತಕರಾರು ಅರ್ಜಿ ಕೊಟ್ರು,
ತಕರಾರು ಅರ್ಜಿ ನಮ್ದು ಇಪ್ಪತ್ತು ಇಪ್ಪತ್ತೊಂದು ಐತಿ, ನೀವು ಮಾಡ್ಬ್ಯಾಡ್ರಿ, ನಮ್ದು ಆಗಮಟ ನೀವು ಮಾಡ್ಬ್ಯಾಡ್ರಿ ಅಂತ ಹೇಳಿ ತಕರಾರು ಅರ್ಜಿ ಕೊಟ್ರು.
ನೀವ್ ಮಾಡ್ಬೇಡ್ರಿ ಇದನ್ನ ಅಂತ.
ಹ್ಮ್
ಅಲ್ಲಿಗೆ ನಿಲ್ಲಾಗೈತಿ. ಅವತ್ತಿಂದ ನಾವು ಕೋರ್ಟಿಗೆ ಬೇರೆ ವಕೀಲ್ ನಿಟ್ಟು ಅಪೀಲ್ ಹೋಗ್ಬೇಕಂತ ಅಂದು ವಕೀಲ್ ಹೋದ್ವಿ. ಅವ್ರು ಇವತ್ತಿಗೆ ಕೋರ್ಟ್ನ್ಯಾಗ ನಮ್ಮನ್ನ ಒಂದು ನೋಟಿಸ್ ಕೊಡ್ಲಂಗ ನಮ್ಮವನ್ ಕರ್ಸ್ಲಿಲ್ಲ.
ಒಂದ್ ಒಂದ್ ದಿವ್ಸನು ಕಟ್ಲಿಲ್ಲ.
ಈಗ ಒಂದ ಪಟ್ಟಿಗೆ ಜಡ್ಜ್ಮೆಂಟ್ ಕಾಪಿ ಆರ್ಡರ್ ಇಟ್ಟಾಗ ನಮಗ್ ಗೊತ್ತಾಗೈತಿ.
ಹ್ಮ್
ಕೋರ್ಟಿಗೆ ನಿನ್ನೆ ಹೋಗಿ ನಾವು ಹಾಜರಾದ್ವಿ. ನಮ್ಮವನ್ನ ಬೇರೆ ಕಾಳಮ್ಮ ಅಂತ ಹೇಳಿ ನಮಗೆ ಅವಾಗ ಗೊತ್ತಾಗಿದ್ದು. ಆಮೇಲೆ ನಮ್ಮ ಮಧ್ಯಾಹ್ನ ಮೇಲೆ ನಮ್ಮವನ್ನ ಒಳಗ್ ನುಗ್ಸಿ ಆಮೇಲೆ ಕೋರ್ಟ್ನಿಂದ ನಮಗೆ ಅವಕಾಶ ಬೇಕು, ನಾವು ಹಾಜರು ಪಡಿಸ್ತೇವೆ ಲೆಕ್ಕಪತ್ರ ಅಂತ ಹೇಳಿದ್ಮೇಲೆ
ಈ ಮರ ಕಡದಾರ ಅಂದ್ರೆ ತ್ಯಾಗದ ಮರ ಕಡದಾರ ಯಾರು ಅವನ್ನ?
ಅವನ ಕಡ್ದನ್ರಿ, ಅವನ
ಅದು ಅವನ ಕ ಕೃಷ್ಣಮೂರ್ತಿನ ಕಡ್ದದ್ದು.
ಅವನ ರಾತ್ರಿ ರಾತ್ರಿನ ಕಡ್ಸ್ಕೊಂಡ್ ಅಂದ್ರೆ ಏನ್
ಕೃಷ್ಣಮೂರ್ತಿ.
ರಾತ್ರಿ ರಾತ್ರಿನ ಕಡ್ಸ್ಕೊಂಡು ನಮಗೆ
ನಮ್ಗಿಟ ನಮಗ್ ಕದ್ದು
ಹ್ಮ್
ಹ್ಮ್
ಕಡ್ಸ್ಯಾನ್ರಿ.
ಕಡಿಸಿ ಒಂಬತ್ತು ಕ ಮರ ಕಡ್ದಾನ,
ಎಷ್ಟು ಮರ ಕಡದಾರ ಅವ?
ಯಾವ ಯಾವ ಮರ ಅವು?
ಒಂಬತ್ತು ಮರ ಕಡದಾರ.
ಸಾಗೋನಿ ಗಿಡ.
ಸಾಗೋರಿಗೆ ಅವನು ಎಲ್ಲಾ ಹೋಗಿ ಮಾಡಿಲ್ರಿ ಹುಡುಗಿ ಇದಕ್ ಹೋಗಿ ಹೇಳ.
ರೇಂಜರ್ ಆಫೀಸಿಗೆ ಹೋಗಿ ಅದನ್ನೆಲ್ಲ ಕಂಪ್ಲೇಂಟ್ ಕೊಟ್ಟು ಅದೆಲ್ಲ ಮಾಡಿದ್ರೆ ನಮಗೆ ರೊಕ್ಕ ಕೊಟ್ಟು ಬಾಯಿ ಮುಚ್ಚಕ್ ನೋಡಿದ್ರೆ ರಾಜಿ ಆಗ್ರಿ ಅಂತ ಅಂದ್ರು
ಹ್ಮ್
ಯಾರು?
ಆ
ಕೃಷ್ಣಮೂರ್ತಿ ಅವರು. ನಾವು ರಾಜಿ ಆಗಿಲ್ಲ.
ಅಲ್ಲ, ಈಗ ಫಾರೆಸ್ಟ್ ಆಫೀಸ್ಗೆ ಹೋಗಿದ್ರಿ ನೀವು?
ಹ್ಮ್ ಹೋಗಿದ್ದೀವ್ರಿ, ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ವಿ.
ಫಾಸ್ಟ್ ಆಫೀಸಿಗೆ ಹೋಗಿದ್ದೆ. ಹೋಗಿ ಅದನ್ನ ಕಂಪ್ಲೇಂಟ್ ಕೊಟ್ಟು ಇದ್ ಮಾಡಿದ್ರ, ಇಲ್ಲ ನೀವು ಬಡವ್ರ ಹಾಕಿರಿ, ಕೋರ್ಟ್ ಕಚೇರಿ ಹತ್ತಬ್ಯಾಡ್ರಿ, ನೀವು ಏನಿದ್ರು ರಾಜಿ ಮಾಡಿಸ್ತೇವಿ, ರೊಕ್ಕ ಕೊಡ್ತೇವಿ ಇಷ್ಟು ಲಕ್ಷ ರೂಪಾಯಿ.
ಏನು ಮಾಡ್ಲಿಲ್ಲ. ರೊಕ್ಕ ಕೊಡಿಸ್ತೇವೆ.
ಯಾರಂದ್ರ ಇದನ್ನ?
ಆ
ಅವ್ರು ರೇಂಜ್ರ ಅಂತ ಅಂದ್ರು.
ಏನು ಅವ್ರ ಹೆಸರು?
ಅವ್ರ ಹೆಸರು ಏನ ಐತ್ರಿ ನಮಗ್ ಗೊತ್ತಾಗಿಲ್ಲ.
ಏನ್
ಎಷ್ಟು ದಿವಸದಿಂದ ಆಗಿದ್ದು?
ಇದು ಆ ಲಾಕ್ ಡೌನ್ ಆದಾಗ ಅವಾಗ ಕಡ್ದದ್ದು.
ಈ ಈ ಲಾಕ್ ಡೌನ್ ಆಗಿತ್ತಲ್ರಿ, ಅವಾಗ ಆಗಿದ್ದಿದ್ದು ಗಿಡಕ್ಕ. ಅವಾಗ ನಮಗ್ ಸಪೋರ್ಟ್ ಯಾರು ಇರ್ಲಿಲ್ರಿ. ಸಪೋರ್ಟ್ ಅನ್ನೋರು ಯಾರು ಇಲ್ಲ ಜೀವನದಾಗ
ಹ್ಮ್ ನಾವ ಇಬ್ಬರ ತಾಯಿ ಮಗಳು ಹೋಗ್ಬೇಕು ಬರ್ಬೇಕು.
ಬರ್ಬೇಕು.
ಹ್ಮ್
ಈಗೆಲ್ಲ ಅಷ್ಟು ಮನಿ ತುಂಬಾ ಜನ ಅದಾರ, ಇದು ಅದಾರ, ಯಾ ಯಾರಿಗಿ ಹೆದರಂಗಿಲ್ಲ. ಒಟ್ಟು ನಮ್ ನ್ಯಾಯ ತೋರ್ಸ್ಕೊಡ್ಬೇಕಷ್ಟ.
ಇಲ್ಲಿಂದ ಎಲ್ಲಿ ತನಕ ಐತವ?
ಆ ರೋಡಿನ ಮಟನ
ಇಲ್ಲಿಂದ ಡಬ್ಲ್ಯೂ ಡಬ್ಲ್ಯೂ ರೋಡ್ ಮಟನ್ ಐತ್ರಿ
ಆ ಕಡೆ ತೋರ್ಸು.
ಹಾ ಅದಷ್ಟು ಹೌದ್ರಿ, ಅದಷ್ಟು ಹೌದು.
ಅದಷ್ಟು. ಹೌದು. ಈ ಈ ಪಂಚಾಯತ್ಗಿ ರೋಡ್ ರೀ ಇದು, ಮುಂದಿರೋದ್ ಪಂಚಾಯತ್ಗಿ ರೋಡ್.
ಇಲ್ಲಿಂದ ಹಿಡಿದ ಅಲ್ಲಿ ಪಂಚಾಯತಿಗೆ ರೋಡ್ ಇದು, ಅದು ಟಿ ಡಬ್ಲ್ಯೂ ರೋಡ್.
ಹ್ಮ್
ಹ್ಮ್ ಇಷ್ಟೆಲ್ಲ ಆಗೇತ್ ನೋಡ್ರಿ. ಹಿಂಗಾಗಿ ವಿಷನ ಕುಡಿಬೇಕಂತ ಸನ್ನಿವೇಶ ಆಗೇತ್ ನಮ್ಗೆ.
ಪೊಲೀಸ್ ಸ್ಟೇಷನ್ ಏನಾದ್ರು ಹೋಗಿದ್ರ?
ಇಲ್ರಿ, ಹೋಗಿಲ್ಲ.
ಹೋಗಿದ್ವಿ. ಇದ್ರ ಸರಿ ಬಾರಿ ಕಂಪ್ಲೇಂಟ್ ಆಗ್ಯಾವ್ರಿ.
ಹೋಗಿ ಬಾಳ ಹೋಗ್ಯಾವ, ಆವ್ ಅದಾವ ಕಂಪ್ಲೇಂಟ್ ಎಷ್ಟ್
ಆ ಹೋದವ್ ಕಂಪ್ಲೇಂಟ್ ಆಗಿದಾವ ಹೋದವ್. ಅವ್ರ ಮ್ಯಾಲ ಏನೋ ಒಂದ್ ನಿಮ್ ಕೋರ್ಟ್ನೆ ಹಾಕಿರಿ, ಅವನಂತ ಆದ್ರ ಅವ್ನ್ ಇದು ಮಾಡ್ಲಿ, ನಿಮ್ಮಂತ ಆದ್ರ ನೀವು ಇದು ಮಾಡ್ರಿ, ಜಗಳ ದಂಬಿ ಏನು ಮಾಡಕ್ ಹೋಗ್ಬೇಡ್ರಿ ಅಂತ ಅಂದು ನಮ್ಮನ್ನ ಇದು ಮಾಡಿ
ಅಂತ ಹೇಳಿ ಕಳ್ಸಿದ್ರ ಅವ್ರು. ಹ್ಮ್.
ಊರನ್ನೋರ್ ಬಾರಿ ಶಾಂತರ್ ಕೊಟ್ಟಾರ್ರಿ ನಮಗೆ.
ಕಳ್ಸ್ಯಾರ ಅಷ್ಟ.
ಮತ್ತ ನೀರಿಂದ ಹಿಡ್ದು ಒಂದ್ ಅಂಗಡಿಯಿಂದ ಹಿಡ್ದು ಕೊಟ್ಟಿದ್ರಿ. ಅವಾಗ ಮತ್ತ್ ಸ್ಟೇಷನ್ನಿಗೆ ಹೋಗಿ ಅಷ್ಟ್ರ ಮ್ಯಾಗ ಅವ್ರ ಅವ್ರನ್ನ ಸರಿಪಡಿಸಿದ ಮ್ಯಾಗ ಅವಾಗ ಊರಾಗೆಲ್ಲ ಓಡಾಡಕತ್ತಿದ್ವಿ ನಾವು. ಊರಾಗ ಸತ್ಗಿ ಓಡಾಡಂಗಿದ್ದಿಲ್ಲ ಅವಾಗ ನಮ್ಗೆ. ಹ್ಮ್ ಅಷ್ಟ ಅವಕಾಶ ಕೊಟ್ಟಾರ.